Ashwaveega News ಜಂಕ್ಷನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. Hemavathi Canal ವಿರೋಧಿ ಹೋರಾಟಗಾರರಿಗೆ ಶಾಕ್. ತುಮಕೂರಿನ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲು. ಯೋಜನೆ ಜಾರಿ ಸಿದ್ಧ ಎಂದ ಕೈ ಶಾಸಕ ರಂಗನಾಥ್. ಆಪರೇಷನ್ ಬಳಿಕ ಆರೋಗ್ಯದಲ್ಲಿ ಏರುಪೇರು, ವೈದ್ಯರ ನಿರ್ಲಕ್ಷ್ಯದಿಂದ ಬಾಲಕಿ ಸಾವು ಆರೋಪ. ಕ್ರಮಕ್ಕೆ ಒತ್ತಾಯಿಸಿ ಕುಟುಂಬಸ್ಥರಿಂದ ಹೋರಾಟ. ಕೆಲ ಸಂಘಟನೆಗಳಿಂದ ಪ್ರಚೋದಿಸುವ ಕೆಲಸ, ದ್ವೇಷ ರಾಜಕಾರಣ ಮಾಡೋರ ಮಟ್ಟ ಹಾಕ್ತೇವೆ, ಡಿಸಿಗಳಿಗೆ ಸಿಎಂ ಎಚ್ಚರಿಕೆ ಕೊಟ್ಟಿದ್ದಾರೆ ಎಂದ ದಿನೇಶ್. ಬಿಎಂಟಿಸಿ ಡ್ರೈವರ್ ಮತ್ತು ಕಾರು ಚಾಲಕಿ ಕಿತ್ತಾಟ, ಯುವತಿ ಕಣ್ಣೆದುರೇ ಇದ್ರೂ ಬಸ್ ಹತ್ತಿಸಲು ಯತ್ನ, ಆಟೋ ಚಾಲಕನಿಗೆ ಹಲ್ಲೆ ನಡೆಸಿದ್ದ ಯುವತಿ ವಿಚಾರಣೆ. ಮುಂಗಾರು ಅಬ್ಬರಕ್ಕೆ ಮೂವತ್ತಕ್ಕೂ ಹೆಚ್ಚು ಜನರು ಬಲಿ. ಮಣಿಪುರ, ಅಸ್ಸಾಂನಲ್ಲಿ ಅಲ್ಲೋಲ ಕಲ್ಲೋಲ, ಊರಿಗೂರೇ ಮುಳುಗಡೆ, ಜನರ ಸ್ಥಳಾಂತರ. ವೈದ್ಯರ ನಿರ್ಲಕ್ಷ್ಯಕ್ಕೆ ಏಳು ವರ್ಷದ ಬಾಲಕಿ ಸಾವನ್ನಪ್ಪಿದ್ದು ಮಂಡ್ಯದ ವಿಮ್ಸ್ ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ವೈದ್ಯರ ನಿರ್ಲಕ್ಷ್ಯಕ್ಕೆ ಪಾಪ ಏಳು ವರ್ಷದ ಬಾಲಕಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ಮಂಡ್ಯದ ವಿಮ್ಸ್ ಆಸ್ಪತ್ರೆ ಮುಂಭಾಗ ಪ್ರತಿಭಟನೆಯ ಕಿಚ್ಚು ಹೊತ್ಕೊಂಡಿದೆ. ಕುಟುಂಬಸ್ಥರು ಮತ್ತು ವಿವಿಧ ಸಂಘಟನೆಗಳಿಂದ protest ಅನ್ನು ನಡೆಸಲಾಗ್ತಾ ಇದೆ. ವಿಮ್ಸ್ ವೈದ್ಯರ ವಿರುದ್ಧ ಘೋಷಣೆಯನ್ನ ಕೂಗಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ protest ಅನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸ್ಥಳಕ್ಕೆ ಉಸ್ತುವಾರಿ ಸಚಿವರು ಡಿಸಿ ಬರಬೇಕು ಅನ್ನುವಂತ ಒತ್ತಾಯ ಕೂಡ ಕೇಳಿಬರ್ತಾ ಇದೆ. ಆಪರೇಷನ್ ಆದ ಬಳಿಕ ಸಾನ್ವಿ, ನಾವೇನ್ ಫೋಟೋದಲ್ಲಿ ನೋಡ್ತಾ ಇದೀವಲ್ಲ, ಏಳು ವರ್ಷ ಆ ಕಂದನಿಗೆ ಆ ಮಗು ಮೃತಪಟ್ಟಿದೆ. ಮಂಡ್ಯದ ವಿಮ್ಸ್ ಆಸ್ಪತ್ರೆಯ ಮುಂಭಾಗ ವೈದ್ಯರ ನಿರ್ಲಕ್ಷ್ಯಕ್ಕೆ ಈ ಸಾವಾಗಿದೆ ಅನ್ನುವಂಥ ಆರೋಪವನ್ನ ಮಾಡಿ protest ಅನ್ನ ಮಾಡ್ತಾ ಇದ್ದಾರೆ. ಕೂಡಲೇ ಸ್ಥಳಕ್ಕೆ ಉಸ್ತುವಾರಿ ಸಚಿವರು ಡಿಸಿಗಳು ಬರಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಕುಟುಂಬಸ್ಥರು, ಆ ಕುಟುಂಬಸ್ಥರಿಗೆ ವಿವಿಧ ಸಂಘಟನೆಗಳು ಕೂಡ ಸಾಥನ್ನ ಕೊಟ್ಟಿದೆ. ಇದು ಮಂಡ್ಯದ ವಿಮ್ಸ್ ಆಸ್ಪತ್ರೆಯ ಮುಂಭಾಗದ ಚಿತ್ರಣ.
ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಸ್ಥಳಕ್ಕೆ ಬರಲೇಬೇಕು. ಮಗುವಿನ ಜೀವನದ ಜೊತೆ ಆಟ ಆಡಿರ್ತಕ್ಕಂಥ ವೈದ್ಯರು ವಜಾ ಆಗಲೇಬೇಕು. ಮಗುವಿನ ಜೀವನದ ಜೊತೆ ಆಟ ಆಡಿರ್ತಕ್ಕಂಥ ವೈದ್ಯರು ವಜಾ ಆಗಲೇಬೇಕು. ಬೇಕೇ ಬೇಕು.
ಮಗುವಿನ ಸಾವಿಗೆ ಕಾರಣದ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ. ಮಗುವಿನ ಸಾವಿಗೆ ಕಾರಣರಾದ ವೈದ್ಯರು ಅಮಾನತಾಗಲೇಬೇಕು. ಮಗುವನ್ನು ಸರಿಯಾಗಿ ನೋಡದ ವೈದ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸ್ಥಳಕ್ಕೆ ತಕ್ಷಣ ಡಿ ಸಿ ರವರು ಬರಲೇಬೇಕು. ಸ್ಥಳಕ್ಕೆ ತಕ್ಷಣ ಡಿ ಸಿ ರವರು ಬರಲೇಬೇಕು.
ಮತ್ತೊಂದು ಕಡೆ ಪಾಪ ಮಗಳನ್ನ ನೆನೆದು ತಾಯಿ ರಂಜಿತಾ ಕಣ್ಣೀರು ಹಾಕಿದ್ದಾರೆ. ಆಪರೇಷನ್ ಬಳಿಕ ಮಗಳನ್ನ ನಾನು ಮಾತಾಡಿಸಿದ್ದೆ, ಮಗಳೇ ಈಗಾಯ್ತಲ್ಲ ಅಂತ ನಾನು ಕೂಡ ಕಣ್ಣೀರು ಹಾಕಿದ್ದೆ. ಆಗ ಮಗಳು ಬೇಗ ಹುಷಾರಾಗ್ತೀನಿ ಅಮ್ಮ ಅಂತ ಹೇಳಿದ್ಲು. ಕಣ್ಣೀರನ್ನ ಒರೆಸಿ ಚೆನ್ನಾಗಿ ನೋಡ್ಕೊಳ್ತೀನಿ ಅಂದಿದ್ಲು. ನನಗಿದ್ದಿದ್ದು ಒಬ್ಳೇ ಮಗಳು. ರಂಜಿತಾ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತಮಗಿದ್ದಂಥ ಏಕೈಕ ಮಗಳನ್ನ ಕಳೆದುಕೊಂಡಂಥ ತಾಯಿ ರಂಜಿತಾ ಮಗಳನ್ನ ನೆನೆದು ಪಾಪ ಕಣ್ಣೀರು ಹಾಕಿದ್ದಾರೆ. ಆಪರೇಷನ್ ಎಲ್ಲ ಆದ ನಂತರದಲ್ಲಿ ಮಾತನಾಡಿಸುವಂಥ ಕೆಲಸ ಮಾಡಿದ್ರು ತಾಯಿ ರಂಜಿತಾ. ಆಗ ಮಗಳು ಕೂಡ ನಾನು ಬೇಗ ಹುಷಾರಾಗ್ತೀನಿ ಅಮ್ಮ, ಚೆನ್ನಾಗಿ ನೋಡ್ಕೊಳ್ತೀನಿ ಅಂತೆಲ್ಲ ಹೇಳಿ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಕೂಡ ಆ ಪುಟ್ಟ ಕಂದ ಮಾಡಿತ್ತು. ಬಟ್ ಈಗ ವೈದ್ಯರ ನಿರ್ಲಕ್ಷ್ಯಕ್ಕೆ ನಮ್ಮ ಮಗಳು ಮೃತಪಟ್ಟಿದ್ದಾಳೆ ಅನ್ನುವಂಥ ಆರೋಪವನ್ನು ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಸದ್ಯ ಮಂಡ್ಯದ ವಿಮ್ಸ್ ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆಯ ಕಿಚ್ಚು ಹೊತ್ಕೊಂಡಿದೆ. ಸ್ಥಳಕ್ಕೆ ಉಸ್ತುವಾರಿ ಸಚಿವರು ಡಿ ಸಿ ಬರಬೇಕು ಅನ್ನುವಂಥ ಒತ್ತಾಯ ಕೂಡ ಕೇಳಿಬರ್ತಾ ಇದೆ. ಸಂದೀಪ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸಂದೀಪ್, ಪಾಪ ಇದ್ದ ಒಬ್ಬ ಮಗಳನ್ನ ಕಳ್ಕೊಂಡಂತ ಕುಟುಂಬಸ್ಥರ ಆಕ್ರಂದನ ನಿಜಕ್ಕೂ ಕೂಡ ಮುಗಿಲು ಮುಟ್ಟಿದೆ. ಮತ್ತೊಂದು ಕಡೆ ಈ protest ಅನ್ನ ಮಾಡ್ತಾ ಇದ್ದಾರೆ. ಸದ್ಯ ಏನೆಲ್ಲ ಅಪ್ಡೇಟ್ಸ್ ಸಿಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ?
ಪ್ರಭು, ಏನು ಮಂಡ್ಯದಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಬಲಿ ಆರೋಪ ಪ್ರಕರಣಕ್ಕೆ ಈಗ ಪ್ರತಿಭಟನೆಯ ಸ್ವರೂಪ ಸಿಕ್ಕಿರ್ತಕ್ಕಂತಹದ್ದು. ಅಂದ್ರೆ ಏನು ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಈ ಒಂದು ಮಳವಳ್ಳಿ ತಾಲೂಕಿನ ನೆಲ್ಲೂರು ಗ್ರಾಮದ ಎರಡು ವರ್ಷದ ಸಾನ್ವಿ ಎನ್ನುವಂತಹ ಮಗು ಏನು ವೈದ್ಯರ ನಿರ್ಲಕ್ಷ್ಯಕ್ಕೆ ಬಲಿಯಾಗಿದೆ. ಆ ಒಂದು ಆಸ್ಪತ್ರೆಯ ಮುಂಭಾಗ ಇದೀಗ ಕುಟುಂಬಸ್ಥರು, ಗ್ರಾಮಸ್ಥರು ಹಾಗೂ ಸೇರಿದಂತೆ ಹತ್ತಾರು ಸಂಘಟನೆಗಳು ಕೂಡಿಕೊಂಡು ಇವಾಗ ಪ್ರತಿಭಟನೆಯನ್ನ ನಡೆಸ್ತಾ ಇರ್ತಕ್ಕಂತಹದ್ದು. ಪ್ರಮುಖವಾಗಿ ಆ ಒಂದು ಸ್ಥಳಕ್ಕೆ ಏನು ಪ್ರತಿಭಟನಾ ಸ್ಥಳಕ್ಕೆ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಬರಬೇಕು. ಆ ಒಂದು ಏನು ತಪ್ಪಿತಸ್ಥ ವೈದ್ಯರಿದ್ದಾರೆ ಅವರಿಗೆ ಅವರ ಮೇಲೆ ಒಂದು ರೀತಿಯ ಕಾನೂನು ಕ್ರಮವನ್ನು ಜರುಗಿಸಬೇಕು ಅನ್ನುವಂಥದ್ದು ಈಗ ಸದ್ಯಕ್ಕೆ ಪ್ರತಿಭಟನಾಕಾರ ಒತ್ತಾಯ ಆಗಿರ್ತಕ್ಕಂಥದ್ದು. ಆ ಇಲ್ಲಿ ಗಮನಿಸಬೇಕಾದಂತ ಅಂಶ ಅಂತ ಹೇಳಿದ್ರೆ, ಇಷ್ಟೆಲ್ಲಾ ತಿರುವುಗಳನ್ನ ಪಡ್ಕೊಳ್ಳಿಕ್ಕೆ ಈ ಒಂದು ಕಾರಣ ಅಂದ್ರೆ, ಆ ಮಗು ಸತ್ತಂತ ಸಂದರ್ಭದಲ್ಲಿ ಆ ಪೊಲೀಸರನ್ನ ಕರೆಸ್ಕೊಂಡು ಆ ಮಗು ಸತ್ತ ವಿಚಾರವನ್ನ ಪೋಷಕರಿಗೆ ವೈದ್ಯರು ತಿಳಿಸ್ಲಿಕ್ಕೆ ಮುಂದಾಗ್ತಾರೆ. ಏನಾದ್ರೂ ಇವರ ವೈದ್ಯರು ತಪ್ಪೇ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಆ ಒಂದು ವಿಚಾರ ತಿಳಿಸ್ಲಿಕ್ಕೆ ಮುಂಚೆ ಪೊಲೀಸರನ್ನ ಆಸ್ಪತ್ರೆಗೆ ಕರೆಸಿಕೊಂಡದ್ದ ಆದ್ರೂ ಏನಕ್ಕೆ ಅನ್ನುವಂತಹದ್ದು ಇಲ್ಲಿ ಪ್ರತಿಭಟನಾಕಾರರ ಒಂದು ಬಲವಾದಂತಹ ಪ್ರಶ್ನೆ ಆಗಿರ್ತಕ್ಕಂತಹದ್ದು. ಈಗ ಸ್ಥಳಕ್ಕೆ ಏನು ಪೊಲೀಸ್ ಪೊಲೀಸರು ಕೂಡ ಸಾಕಷ್ಟು ಬಂದಿರ್ತಕ್ಕಂತಹದ್ದು. ಈಗ ಜಿಲ್ಲಾಧಿಕಾರಿಗಳು ಹಾಗೂ ಉಸ್ತುವಾರಿ ಸಚಿವರು ಬರೋವರೆಗೂ ಕೂಡ ನಾವು ಪ್ರತಿಭಟನೆಯನ್ನು ಕೈ ಬಿಡೋದಿಲ್ಲ, ಮಗುವಿನ ಅಂತ್ಯ ಸಂಸ್ಕಾರವನ್ನು ಮಾಡೋದಿಲ್ಲ ಅನ್ನುವಂಥದ್ದು ಈಗ ಪ್ರತಿಭಟನಾಕಾರ ಒತ್ತಾಯ ಆಗಿರ್ತಕ್ಕಂಥದ್ದು. Prabhu.
Okay, thank you Sandeep ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಕೊಲೆ ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಕಾನೂನು ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಭಾಗದಲ್ಲಿ ಸರಣಿ ಕೊಲೆಗಳಾಗ್ತಾ ಇದೆ, ಅದನ್ನ ತಡೆಗಟ್ಟೋದ್ರಲ್ಲಿ ಸರ್ಕಾರ ಕೂಡ ಫೇಲ್ ಆಗಿದೆ. ಈಗ ಗೃಹ ಸಚಿವ ಪರಮೇಶ್ವರ್ ಅವರು ಕಾನೂನು ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಂಗಳೂರಿಗೆ ಹೋಗಿ ಸಾಕಷ್ಟು ಕ್ರಮವನ್ನ ಕೈಗೊಂಡಿದ್ದೀವಿ, ಡಿಸಿ ಹಾಗೂ ಸಿಇಒಗಳ ಸಭೆಯಲ್ಲೂ ಕೂಡ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ದ್ವೇಷ ರಾಜಕಾರಣ ಪ್ರಚೋದನೆ ಮಾಡೋರ ಮೇಲೆ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಮುಂದಿನ ದಿನ ಶಾಂತಿಯ ಮರುಸ್ಥಾಪನೆಗೆ ಕಠಿಣವಾದಂತಹ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ. ಮುಂಬರುವಂತಹ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶಾಂತಿಗೆ ಧಕ್ಕೆ ಆಗಬಾರ್ದು. ಜಿಲ್ಲೆಯಲ್ಲಿ ಸೌಹಾರ್ದಯುತ ವಾತಾವರಣ ಸೃಷ್ಟಿಯಾಗಬೇಕು. ಮಂಗಳೂರಲ್ಲಿ ಸಹೋದರತ್ವ ವಾತಾವರಣವನ್ನ ನಿರ್ಮಿಸಬೇಕು. ಆದರೆ ಶೇಕಡ ತೊಂಬತ್ತೈದರಷ್ಟು ಜನರಿಗೆ ಇದು ಬೇಕಾಗಿಲ್ಲ. ಕೆಲ ಸಂಘಟನೆಗಳು ಪ್ರಚೋದನೆ ನೀಡುವ ಕೆಲಸವನ್ನ ಮಾಡ್ತಾ ಇದೆ. ಬೆಂಗಳೂರಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಈ ವಿಚಾರವನ್ನ ಹೇಳಿದ್ದಾರೆ.
ವಾತಾವರಣ ಬೇಕು. ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು, ಆಮೇಲೆ ಮುಖ್ಯಮಂತ್ರಿ ಅವರು ಕೂಡ, ಅವರು ನಿನ್ನೆ ಮೊನ್ನೆ ಡಿ ಸಿ ಕಾನ್ಫರೆನ್ಸ್ ಎಲ್ಲ ಅವರು ಹೇಳಿದ್ದಾರೆ, ಈ ರೀತಿ ಒಂದು ದ್ವೇಷದ ಭಾಷಣಗಳು, ಆಮೇಲೆ ಪ್ರಚೋದನ ಮಾಡ್ತಕ್ಕಂಥ ಶಕ್ತಿಗಳು, ಅದನ್ನ ದಮನ ಮಾಡುವಂಥದ್ದು ಬಹಳ ಮುಖ್ಯ ಇದೆ. ಮತ್ತು ಕಾನೂನಿನ ಒಂದು ಕ್ರಮಗಳು ಕಟ್ಟುನಿಟ್ಟಾಗಿ ಆಗಬೇಕು. ನೋಡಿ, ತೊಂಬತ್ತು ಪರ್ ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಇದು ಯಾವುದು ಬೇಕಾಗಿಲ್ಲ. ಕೆಲವೇ ಕೆಲವು ಶಕ್ತಿಗಳು, ಸಂಘಟನೆಗಳು ಇದನ್ನ ಇದರಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಇದಕ್ಕೆ ಎಲ್ಲ ರೀತಿಯ ಪ್ರಚೋದನೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಜನರು ಏನ್ ಬಯಸ್ತಾರೆ ಅಂತ ಹೇಳಿದ್ರೆ ಸುವ್ಯವಸ್ಥೆ ಇರಬೇಕು ಮತ್ತು ನೆಮ್ಮದಿಯಿಂದ ಬದುಕನ್ನು ನಡೆಸ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ಬೇಕು. ಆದ್ರೆ ಅದಕ್ಕೆ ಎಲ್ಲಾ ವ್ಯಕ್ತಿಗಳು, ಎಲ್ಲಾ ಸಂಘಟನೆಯವ್ರನ್ನು ಕೂಡ ಸೇರಿಸಿ ನಾವು ಆ ಧ್ವನಿಯನ್ನು ಎತ್ತತಕ್ಕಂಥದ್ದು ಬಹಳ ಮುಖ್ಯ. ಸುಮ್ಮನೆ ಇದ್ರೆ ಏನಾಗ್ತದೆ, ಈ ಶಕ್ತಿಗಳೇ ಅವರು ಅವರು ಅವ್ರ ಧ್ವನಿನೇ ಎಲ್ಲ ಕಡೆ ಕೇಳಿಸುವಂಥದ್ದಾಗ್ತದೆ. ಆದ್ರಿಂದ ಯಾರಿಗೆ ಆ ಒಂದು ಸಹಬಾಳ್ವೆ ಬೇಕು, ಒಳ್ಳೆ ವಾತಾವರಣ ಬೇಕು ಮತ್ತು ಅಂಥವ್ರ ಧ್ವನಿಗಳು ನಾವು ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು ಆಗ್ಬೇಕು, ಅದಕ್ಕೆ ಹೆಚ್ಚು ಶಕ್ತಿಯನ್ನು ತುಂಬಬೇಕು. ಅದಕ್ಕೇನೆ.
ಕಲ್ಪತರು ನಾಡಲ್ಲಿ ಹೇಮಾವತಿ link canal ವಿರೋಧಿಸಿ protest ನಡೆಸಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂಥವರ ವಿರುದ್ಧ ಕೇಸ್ ದಾಖಲಾಗಿದೆ, FIR ದಾಖಲಾಗಿದೆ. ತುಮಕೂರಿನ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ಅಂದ್ರೆ ಇದುವರೆಗೂ ಒಟ್ಟು ಹನ್ನೊಂದು FIR ಅನ್ನ ಪೊಲೀಸರು ದಾಖಲಿಸಿದ್ದಾರೆ. ಪ್ರತಿಭಟನೆಯ ವೇಳೆ ಪೊಲೀಸರಿಂದ ಹಲ್ಲೆ, ಜನರಿಗೆ ತೊಂದರೆ ಆಗಿತ್ತು. ರಾಷ್ಟ್ರೀಯ ಹೆದ್ದಾರಿಯನ್ನ ಬ್ಲಾಕ್ ಮಾಡುವಂತ ಕೆಲಸ ಆಗಿತ್ತು. ಪೊಲೀಸರ ಮೇಲೇನೆ ಹಲ್ಲೆ ಮಾಡಿದ್ರು, ಅದರ ಜೊತೆಗೆ ಜನರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಿದ್ರು ಪ್ರತಿಭಟನಾಕಾರರು. ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದಿದ್ರು, ಹಲವು ಸರ್ಕಾರಿ ವಾಹನಗಳಿಗೆ ಹಾನಿಯುಂಟು ಮಾಡಿದ್ರು. ಅಷ್ಟೇ ಅಲ್ಲ, ಕರ್ತವ್ಯದಲ್ಲಿದ್ದಂಥ ಪೊಲೀಸರ ಮೇಲೆ ಕಲ್ಲು ತೂರಾಟ ಕೂಡ ಆಗಿತ್ತು. ನಿನ್ನೆ ಉಗ್ರವಾದಂಥ ಸ್ವರೂಪವನ್ನು ಪಡ್ಕೊಂಡಿತ್ತು ಈ ಪ್ರತಿಭಟನೆ. ಆಮೇಲೆ ಈಗ ಸರ್ಕಾರಕ್ಕೆ ಒಂದು ತಿಂಗಳ ಗಡುವನ್ನು ಕೊಟ್ಟು ಪ್ರತಿಭಟನೆಯನ್ನು ವಾಪಸ್ ಪಡೆದಿದ್ದಾರೆ. ಬಟ್ ಈಗ ಆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂತಹ ಸ್ವಾಮೀಜಿಗಳು, ಆಮೇಲೆ ರಾಜಕೀಯ ವ್ಯಕ್ತಿಗಳೇನಿದ್ದಾರೆ ಅವರ ವಿರುದ್ಧ FIR ದಾಖಲಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಮಾಡಿದಂಥ ಆರೋಪದಡಿ ಪ್ರಕರಣವನ್ನು ದಾಖಲು ಮಾಡುವಂಥ ಕೆಲಸ ಆಗಿದೆ. ಅದರಲ್ಲಿ ಸುರೇಶ್ ಗೌಡ ಇದ್ದಾರೆ, ಬಿಜೆಪಿ ಶಾಸಕರು, ಜ್ಯೋತಿ ಗಣೇಶ್ ಇದ್ದಾರೆ, ಕೃಷ್ಣಪ್ಪ ಇದ್ದಾರೆ, ದಿಲೀಪ್ ಕುಮಾರ್ ಇದ್ದಾರೆ. ಅವರು ಸೇರಿದಂತೆ ಇನ್ನೂ ಹಲವರ ವಿರುದ್ಧ FIR ಅನ್ನು ದಾಖಲು ಮಾಡುವಂಥ ಕೆಲಸ ಆಗಿದೆ. ಯಾಕಂತಂದ್ರೆ ನಿನ್ನೆ ಯಾವ ಥರದ ಪರಿಸ್ಥಿತಿ ಉಂಟಾಗಿತ್ತು, ಎಷ್ಟರ ಮಟ್ಟಿಗೆ ಪ್ರತಿಭಟನೆಯ ಕಾವು ಜಾಸ್ತಿ ಆಗಿತ್ತು ಅಂತೇಳಿ ನಾವು ಗಮನಿಸಿದ್ವಿ. ಕಂಪ್ಲೀಟ್ ಆಗಿ ಪರಿಸ್ಥಿತಿ ಹತೋಟಿ ಮೀರಿತ್ತು. ಅಂದರೆ ಆ ಪರಿಯಲ್ಲಿ ಪ್ರತಿಭಟನೆ ನಡೀತಾ ಇತ್ತು ನಿನ್ನೆ. ಈಗ ಒಟ್ಟು ಹನ್ನೊಂದು FIR ಅನ್ನ ಪೊಲೀಸರು ದಾಖಲಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು. ಆಮೇಲೆ ಸರ್ಕಾರದ ಕಡೆಯಿಂದ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಮೀಟಿಂಗ್ ಅನ್ನ ಮಾಡಲಾಯಿತು. ಆಮೇಲೆ ಮುಖ್ಯಮಂತ್ರಿಗಳು ಜೊತೆಗೆ D C M D K Shivakumar ಅವರು, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು, ಹೇಳಿ ಕೇಳಿ ಉಸ್ತುವಾರಿ ಸಚಿವರು ಬೇರೆ ಅವರು, ಹೇಮಾವತಿ link canal ಕಾಮಗಾರಿಗೆ ವಿರೋಧ ವ್ಯಕ್ತವಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರ ನ್ಯಾಯಯುತ ಪಾಲಿನ ನೀರಿಗೆ ಕೆನಾಲ್ ಅನಿವಾರ್ಯ. ಕುಣಿಗಲ್ನ ಕಾಂಗ್ರೆಸ್ ಶಾಸಕ ಎಚ್ ಡಿ ರಂಗನಾಥ್ ಅವರು ಈ ವಿಚಾರ ಹೇಳಿದ್ದಾರೆ. ಆರಂಭದಿಂದಲೂ ಕೂಡ ನ್ಯಾಯಯುತ ನೀರು ಪಡೆಯುವಲ್ಲಿ ನಾವು ವಂಚಿತರಾಗ್ತಾ ಇದ್ದೀವಿ.
ಮೊದಲಿಂದಲೂ ಕೂಡ ಕುಣಿಗಲ್ ತಾಲೂಕು ಜನತೆಗೆ ನೀರು ಸಿಗ್ತಾ ಇಲ್ಲ. ಹೇಮಾವತಿ ನದಿ ಪಾಲಿನ ನೀರನ್ನ ಪಡೆಯುವಲ್ಲಿ ನಾವು ವಂಚಿತರಾಗ್ತಾ ಇದ್ದೀವಿ. ನ್ಯಾಯಯುತವಾಗಿ ನಮಗೆ ನೀರು ಸಿಗ್ತಾ ಇಲ್ಲ. ನಮ್ಮ ಪಾಲಿಗೆ ಬರಬೇಕಾದಂಥ ನೀರನ್ನ ಪಡೆಯೋದಕ್ಕೆ ಈ ಯೋಜನೆ ಅನಿವಾರ್ಯ. ಕುಣಿಗಲ್ ಜನರ ಹಿತರಕ್ಷಣೆಗಾಗಿ ನಾವು ಹೋರಾಟ ಮಾಡೋದಕ್ಕೂ ಸಿದ್ಧ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಹೇಮಾವತಿ link canal ಕಾಮಗಾರಿಗೆ ಏನು ವಿರೋಧ ವ್ಯಕ್ತವಾಗ್ತಾ ಇದೆ ಆ ವಿಚಾರವಾಗಿ ಮಾತನಾಡಿದ್ದಾರೆ. ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಕುಣಿಗಲ್ ಜನರ ಹಿತರಕ್ಷಣೆಗಾಗಿ ನಾವು ಯಾವುದೇ ಥರದ ಹೋರಾಟ ಮಾಡೋದಕ್ಕೂ ಕೂಡ ರೆಡಿ ಅಂತ ಹೇಳಿದ್ದಾರೆ.
ನಾನು ತುಮಕೂರಿನ ಪ್ರತಿಯೊಬ್ಬ ರೈತನ ಮುಂದೆ ಇವತ್ತು ಬಂದಿದ್ದೇನೆ ಅಂದ್ರೆ ಕಾರಣ ಅಂದ್ರೆ, ಏನು ಲಿಂಕ್ ಕೆನಾಲ್ ವಿಚಾರದಲ್ಲಿ ಕೆಲವು ರಾಜಕೀಯ ಹಿತಾಸಕ್ತಿಗಳು ಕೆಲವು ರೈತರುಗಳನ್ನ ದಾರಿ ತಪ್ಪಿಸಿ ಪ್ರತಿಭಟನೆ ಮಾಡೋ ಮೂಲಕ ಕುಣಿಗಲ್ ತಾಲೂಕಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರನ ನಿಮ್ಮ ಮುಂದೆ ಪ್ರತಿಪಾದಿಸಲಿಕ್ಕೆ ಬಂದಿದ್ದೇನೆ. ತಮ್ಮ ಮುಂದೆ ಇತಿಹಾಸವನ್ನು ಹೇಳಲಿಕ್ಕೆ ವೈ ಕೆ ರಾಮಯ್ಯನವರು ಮತ್ತು ಹುಚ್ಚಮಾಸ್ತಿಗೌಡರು ಹೋರಾಟ ಮಾಡಿದಂತ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರು ತಂದಿರಂಥದ್ದು. ಆಗಿಂದಲೂ ಸುಮಾರು ಇಪ್ಪತ್ತು ವರ್ಷದಿಂದನೂ ಕುಣಿಗಲ್ ತಾಲೂಕಿಗೆ ನಿಗದಿಯಾದ ಮೂರು ಸಾವಿರ ಎಂ ಸಿ ಎಫ್ ಟಿ ನೀರಲ್ಲಿ ಕೇವಲ ಮುನ್ನೂರು ನಾನೂರು ಎಂ ಸಿ ಎಫ್ ಟಿ ಬಂದಿರೋಂಥದ್ದನ್ನ ನಾನು ಅಂಕಿಅಂಶಗಳನ್ನ ತಮ್ಮ ಮುಂದೆ ತೋರಿಸ್ತೇನೆ. ಆ ಕಾರಣಕ್ಕೋಸ್ಕರ ಆ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಈ ಲಿಂಕ್ ಕೆನಾಲ್ ಬಂದಿರೋಂಥದ್ದು. ಬಹಳಷ್ಟು ಜನ ಈ ಲಿಂಕ್ ಕೆನಾಲ್ ನೀರನ್ನ ಹೇಮಾವತಿ ನೀರು.
ಸಿಎಂ ಕ್ಯಾಬಿನೆಟ್ನಲ್ಲಿ ಮತ್ತೊಮ್ಮೆ ಸಚಿವರ ಮಧ್ಯೆ ಫೈಟ್ ನಡೆದಿದೆ. D K Shivakumar versus G Parameshwar, K N Rajanna. ಕ್ಯಾಬಿನೆಟ್ನಲ್ಲಿ ಮತ್ತೊಮ್ಮೆ ಸಚಿವರ ಮಧ್ಯೆ ಫೈಟಿಂಗ್ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಟಾಕ್ ವಾರು ಅದು ಹೇಮಾವತಿ link canal ಯೋಜನೆ ವಿಚಾರದಲ್ಲಿ ನಡೆದಿರುವಂತಹ ಜಗಳ ಇದು. ಸಚಿವರು ಹಾಗೂ D C M D K Shi ನಡುವೆ ವಾಟರ್ ವಾರ್ ನಡೆದಿದೆ. ಯೋಜನೆ ಮೂಲಕ ತವರು ಜಿಲ್ಲೆಗೆ ನೀರು ಹರಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಆದರೆ ತುಮಕೂರಿನ ಕಾಂಗ್ರೆಸ್ ನಾಯಕರು ವಿರೋಧ ಮಾಡ್ತಾ ಇರುವಂತಹ ಮಧ್ಯೆ ಡಿ ಕೆ ಶಿವಕುಮಾರ್ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಈಗ ಕ್ಯಾಬಿನೆಟ್ನಲ್ಲಿ ಮತ್ತೊಮ್ಮೆ ಇದೇ ವಿಚಾರವಾಗಿ ಜಗಳ ಆಗಿದೆ. ಹೇಮಾವತಿ ಎಕ್ಸ್ಪ್ರೆಸ್ link canal ಅನ್ನ ವಿರೋಧಿಸಿ ನಡೀತಾ ಇರುವಂತಹ ರೈತರ ಹೋರಾಟ ಏನಿದೆ ಅದು ಒಂದ್ ಕಡೆ ತೀವ್ರಗೊಂಡಿತ್ತು. ಆಮೇಲೆ ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಜನರ ವಿರುದ್ಧ ಎಫ್ I R ಕೂಡ ದಾಖಲಾಗಿದೆ. ಮತ್ತೊಂದು ಕಡೆ ಕ್ಯಾಬಿನೆಟ್ನಲ್ಲಿ ಈ ವಿಚಾರವಾಗಿ ಫೈಟ್ ಆಗಿದೆ, ಟಾಕ್ ವಾರ್ ಆಗಿದೆ. ವಾಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಕ್ ವಾರ್. ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ನಾಯಕರು ಏನು ವಿರೋಧ ಮಾಡ್ತಾ ಇದ್ದಾರೆ ಅದರ ನಡುವೆನೇ ಡಿ ಕೆ ಶಿವಕುಮಾರ್ ಅವರು ಈ ತರದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಈಗ ಹೇಳಿ ಕೇಳಿ ಉಸ್ತುವಾರಿ ಸಚಿವರು ಪರಮೇಶ್ವರ್ ಅವರು ಅವರಿಗೂ ಕೂಡ ಒಂದಷ್ಟು ಸೂಚನೆಗಳನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಹೇಮಾವತಿ ನದಿ ನೀರನ್ನ ಮಾಗಡಿಗೆ ಹರಿಸಲು ಯೋಜನೆಯನ್ನ ರೂಪಿಸಲಾಗಿದೆ. ಲಿಂಕ್ ಕೆನಾಲ್ ಯೋಜನೆಯಿಂದ ತುಮಕೂರಿಗೆ ಹೊಡೆತ ಬೀಳುತ್ತೆ.
ಅಂದರೆ ತುಮಕೂರಿನ ಭಾಗ ಏನಿದೆ ಅಲ್ಲಿಗೆ ಇದರ ಎಫೆಕ್ಟ್ ಆಗುತ್ತೆ. ಮಧುಗಿರಿ, ಶಿರಾ ತಾಲೂಕುಗಳಲ್ಲಿ ನೀರಿನ ಕೊರತೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮದಲೂರು ಸೇರಿದಂತೆ ಪ್ರಮುಖ ಕೆರೆಗಳಿಗೆ ನೀರಿನ ಕೊರತೆ ಉಂಟಾಗುತ್ತೆ. ಹೀಗಾಗಿ ಲಿಂಕ್ ಕೆನಾಲ್ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಡಿಕೆಶಿ ವಿರುದ್ಧ ತುಮಕೂರು ಭಾಗದ ಜನಪ್ರತಿನಿಧಿಗಳು ಕಿಡಿಕಾರ್ತಾ ಇದ್ದಾರೆ. ಆಕ್ಚುಲ್ ಆಗಿ ಏನ್ ಸಮಸ್ಯೆ ಆಗುತ್ತೆ, ಈಗ ಲಿಂಕ್ ಕೆನಾಲ್ ಅನ್ನ ಮಾಡೋದ್ರಿಂದಾಗಿ ಏನೇನ್ ತೊಂದರೆ ಆಗುತ್ತೆ, ಅದರ ಎಫೆಕ್ಟ್ ಯಾರಿಗಾಗತ್ತೆ ಹೇಳಿ ಕೇಳಿ. ಈಗ ತುಮಕೂರು ಭಾಗದಲ್ಲಿ ಈ ನೀರಿನ ಮೇಲೆ ಅವಲಂಬಿತರಾಗಿರುವಂಥ ಜನ ಏನಿದ್ದಾರೆ ಅವ್ರಿಗೆ ಒಂದು ರೀತಿ ಹೊಡೆತ ಬೀಳುತ್ತೆ. ಸೊ ಆ ಕಾರಣಕ್ಕಾಗಿ ಈ ವಿಚಾರವಾಗಿ ಸದ್ಯ ಕ್ಯಾಬಿನೆಟ್ನಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಆಗಿದೆ. ಈಗ ಒಂದು ತಿಂಗಳ ಗಡುವನ್ನ ಸರ್ಕಾರಕ್ಕೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಪ್ರತಿಭಟನಾಕಾರರು. ಒಂದು ತಿಂಗಳ ನಂತರದಲ್ಲಿ ಪುನಃ ಅಗೇನ್ ನಾವು ಈ ವಿಚಾರವನ್ನ ಕೈ ಬಿಡಲಿಲ್ಲ ಅಂತ ಅಂದ್ರೆ ನಾವು ಮತ್ತೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ವಿಪಕ್ಷಗಳು ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಅವರು ಒಂದು ರೀತಿ ಹಠಮಾರಿತನ, ಅವರು ಹಠ ಬಿಡಬೇಕು, ಯಾರಿಗೇನೇ ತೊಂದರೆ ಆದರೂ ಕೂಡ ತಾವು ಅನ್ಕೊಂಡಿದ್ದಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೆಲಸಗಳನ್ನ ಮಾಡ್ತಾರೆ. ಅದರ ಪರಿಣಾಮವಾಗಿ ಈಗ ರೈತರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದನ್ನ ವಿಪಕ್ಷಗಳು ಹೇಳ್ತಾ ಇದೆ. But D C M D K Shivakumar ಅವರು ಇಲ್ಲ, ಆ ಭಾಗದ ರೈತರು ಕೂಡ ನಮ್ಮವರೇನೆ, ಯಾರಿಗೂ ಕೂಡ ಏನೂ ಅನ್ಯಾಯ ಆಗಲ್ಲ, ಎಲ್ಲರ ಹಿತವನ್ನ ಕಾಪಾಡುವ ಅಂತ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ, ಆ ಥರದ ಸೂಚನೆ ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ಕೂಡ ಒಂದು ಕಡೆ C M, D C M, ಅದರ ಜೊತೆಗೆ ಉಸ್ತುವಾರಿ ಸಚಿವರಾದಂಥ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ. ಸೊ ಇದು ಈಗ ದೊಡ್ಡ ಮಟ್ಟದಲ್ಲಿ ಟಾಕ್ ವಾರ್ಗೂ ಕೂಡ ಕಾರಣ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ತಾತ್ಕಾಲಿಕವಾಗಿ ಕಾಮಗಾರಿಯನ್ನು ಸ್ಥಗಿತ ಮಾಡಲಾಗಿದೆ. ವಿರೋಧದ ನಡುವೆ ಕಾಮಗಾರಿಯನ್ನ ಮಾಡಲು ಹೊರಟಿದ್ದಾರೆ. ತುಮಕೂರಲ್ಲಿ ಬಿಜೆಪಿ ಮುಖಂಡರಾದಂಥ ದಿಲೀಪ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಠಾಧಿಪತಿಗಳು, ರೈತರು ಸೇರಿ ಪಕ್ಷಾತೀತವಾಗಿ ಹೋರಾಟ ನಡೆಸಿದ್ರು. ಟೆಕ್ನಿಕಲ್ ಕಮಿಟಿ ಅವೈಜ್ಞಾನಿಕ ಅಂತೇಳಿ ರಿಪೋರ್ಟ್ ಅನ್ನ ಕೊಟ್ಟಿದೆ. ಆದರೂ ಕೂಡ ಡಿ ಕೆ ಶಿವಕುಮಾರ್ ಅನುಕೂಲಕ್ಕೆ ತಕ್ಕಂತೆ ರಿಪೋರ್ಟ್ ಅನ್ನ ಬರೆಸಿದ್ದಾರೆ. ನಾನು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಮಾಡ್ತೀನಿ, ನಿವೃತ್ತಿಯಾಗುವ ಕಾಲದಲ್ಲಿ ಒಳ್ಳೆಯ ಹೆಸರನ್ನ ತಗೊಳ್ಳಿ, ಒತ್ತಡಕ್ಕೆ ಮಣಿಯದೆ ರೈತರಿಗೆ ಅನುಕೂಲ ಮಾಡಿಕೊಡಿ ಅನ್ನುವಂಥ ವಿಚಾರವನ್ನ ಅವರು ಹೇಳಿದ್ದಾರೆ. ಯಾವುದೇ ರೀತಿಯಾದಂಥ ಒತ್ತಡಕ್ಕೆ ಮಣಿಬಾರದು. ಏನ್ ಮಾತಾಡಿದ್ದಾರೆ ನೋಡೋಣ.
ಇವ್ರು ಬೇಕಾದಂತೆ ಫೋರ್ಸಲ್ಲಿ ಟೆಕ್ನಿಕಲ್ ರಿಪೋರ್ಟ್ನ ಬರ್ಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಜನಗಳಿಗೆ, ತುಮಕೂರು ಜಿಲ್ಲೆ ಜನಗಳಿಗೆ ಮೋಸ ಮಾಡಿ ತಮ್ಮ ಕನಸಿನ ಕೂಸು ರಾಮನಗರದ ಎಕ್ಸ್ಪ್ರೆಸ್ ಕೆನಲ್ನ ಮಾಡೋಕ್ಕೆ ಮುಂದುವರೆದಿದ್ದಾರೆ. ಹಿಂದೆ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಕೊಟ್ಟಿದೆ, ಇದು ಅವೈಜ್ಞಾನಿಕ, ಇದು ಏನಾದ್ರು ಎಕ್ಸ್ಪ್ರೆಸ್ ಕೆನಲ್ ಆದೇ ಆಗಿದ್ರೆ ಮೂಲ ಪ್ರಾಜೆಕ್ಟು ಡಿಸ್ಟರ್ಬ್ ಆಗುತ್ತೆ ಮತ್ತು ರೈತರುಗಳಿಗೆ ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಸುಮಾರು ಆರುನೂರು ಕೋಟಿ ವೆಚ್ಚ ಮಾಡಿ ಕೆನಲ್ನ ವೈಡ್ನಿಂಗ್ ಮಾಡಿದೆ. ಆ ವೈಡ್ನಿಂಗ್ ಮಾಡಿರೋ ಸಾವಿರದಿಂದ ಸಾವಿರದ ಎಂಟುನೂರು ಕ್ಯೂಸೆಕ್ಸ್ವರೆಗೂ ನೀರು ಈ ಸತಿ ನಮ್ಮ ಜಿಲ್ಲೆಗೆ ಬಂದಿದೆ. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಇದೇ ಫಸ್ಟ್ ಟೈಮ್ ಕೆನಲ್ ವೈಡ್ನಿಂಗ್ ಆದಮೇಲೆ ಒಂದು ವರ್ಷ ಎರಡು ವರ್ಷದಿಂದ ಬರ್ತಾ ಇದೆ. ಮತ್ತು ಕುಣಗಲ್ಗೂ ಕೂಡ ಮೂರು ಟಿ ಎಮ್ ಸಿ ನೀರು ಸರಾಗ ಹೋಗಿದೆ. ಅಷ್ಟೆಲ್ಲ ಆದರೂ ಕೂಡ ಯಾಕೆ ಇವ್ರ ಹಠ? ಡಿ ಕೆ ಶಿವಕುಮಾರ್ ಅವ್ರಿಗೆ ನಿಜವಾಗ್ಲೂ ರೈತರ ಮಗ ಇದ್ರೆ, ರೈತರ ಮೇಲೆ ಕಾಳಜಿ ಇದ್ದರೆ ಏನು ವೈಡ್ನಿಂಗ್ ಆಗಿರೋ ಕೆನಲಲ್ಲಿ ತಗೊಂಡೋಗ್ಲಿ, ಈ ಎಕ್ಸ್ಪ್ರೆಸ್ ಕೆನಲ್ ಕಾಮಗಾರಿ ಕೈ ಬಿಡಬೇಕು. ಮತ್ತು ಮುಖ್ಯಮಂತ್ರಿಗಳಲ್ಲೂ ಮನವಿ, ನೀವು ಯಾರ್ದೋ ಒಬ್ಬ ಕೈಗೊಂಬೆ ಆಗಬೇಡಿ, ರೈತರ ಮಗ ಅಂತ ಅನ್ಸ್ಕೊಂಡಿದ್ರಿ, ರೈತರ ಪರ ಕಾಳಜಿ ಇರೋರು, ಎಲ್ಲ ಹಿಂದುಳಿದವರ ಬಗ್ಗೆ ಕಾಳಜಿ ಇರೋರು, ಇನ್ನೊಬ್ರು ಕೈಗೊಂಬೆಯಾಗಿ ರಬ್ಬರ್ ಸ್ಟಾಂಪ್ ಆಗಬೇಡಿ. ಕಡೆ ಕಾಲದಲ್ಲಿ ನಿವೃತ್ತಿ ಆಗ್ತೀರಾ ಅಂತ ಕಾಲದಲ್ಲಿ ನೀವು ಒಳ್ಳೆಯ ಹೆಸರು ತಗೊಂಡು ಇಳಿಬೇಕು. ರೈತರ ಪರ ಇರ್ತಾರೆ ಮುಖ್ಯಮಂತ್ರಿಗಳು, ಯಾವುದೇ ಇವರ ಏನು ಒತ್ತಡಕ್ಕೆ ಮಣಿದೆ.
ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
ಈಗ ಬಂದಿರೋದು ರಾಗಿ ಕಣಜದ ನಾಡು ಆನೇಕಲ್ಗೆ. ಹೋರಾಟ ಮಾಡೋದಕ್ ಮುಂದಾಗ್ತಾ ಇದ್ದೀರಾ, ಯಾವ ಕಾರಣಕ್ಕೆ ಅಮ್ಮ? ಜಮೀನ್ಗೋಸ್ಕರ ತಾಯಿ.
ಕೆಲಸ ಕೊಡ್ತೀವಿ ಅಂತ ಆಸ್ತಿ ಕಿತ್ಕೊಂಡ್ರು.
ಎಲ್ಲ ರೈತರ ವಿರೋಧಿ ಸರ್ಕಾರ ಹೊರತು ರೈತರಿಗಾಗಿ ಯಾವುದೇ ಕೆಲಸನೂ ಮಾಡ್ತಾ ಇಲ್ಲ. ಇಲ್ಲಿ
ಒಂದು ವಿದ್ಯೆ ಇಲ್ಲ, ಒಂದು ಬುದ್ಧಿ ಇಲ್ಲ, ಅದರಿಂದ ಜೀವನ ನಮ್ಗೆ. ಅದಿಲ್ಲ ಅಂದ್ರೆ ಪ್ರಾಣ ತಕೊಂಡು ಸಾಯೋದಷ್ಟೇ.
ಸರ್ಕಾರಗಳ ಕಣ್ಣಿಗೆ ರೈತರು ಕಾಣಿಸ್ತಾ ಇಲ್ವಾ?
ಕಾಣಿಸ್ತಾ ಇಲ್ಲ, ರೈತರು ಕಾಣಿಸ್ತಾ ಕಾಣಿಸಂಗಿದ್ರೆ ಯಾಕೆ ನಾವು ಬಂದು ಇಲ್ಲಿ ಧರಣಿ ಹೂಡ್ಬೇಕಾಗಿತ್ತು?
ಆನೇಕಲ್ ತಾಲೂಕಲ್ಲಿ ಓಟ್ ಹಾಕಿ ಎಮ್ ಎಲ್ ಎ ಗೆಲ್ಸಿದ್ದು ನಮ್ಮಂತ ನಾಮರ್ದಗಳು ಮುಟ್ಟಾಳ್ರು ಯಾರೂ ಇಲ್ಲ.
ಎಷ್ಟು ದಿನ ಅಂತ ಇರ್ತೀನಿ ಸಾ, ಇವತ್ತಲ್ಲ ನಾಳೆ ಸತ್ತೋಯ್ತೀನಿ, ಆವತ್ತು ಜಮೀನು ಹೋಯ್ತು.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹೊಡೆದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲಕನಿಗೆ ಹಲ್ಲೆ ಮಾಡಿದ್ದಂತ ಬಿಹಾರದ ಮಹಿಳೆಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಠಾಣೆಗೆ ಕರೆಸಿ ಉತ್ತರ ಭಾರತದ ಪನ್ಪೂರಿ ಮಿಶ್ರಾ ವಿಚಾರಣೆಯನ್ನ ನಡೆಸಿದ್ದಾರೆ. ಒಂದು ಸಣ್ಣ ಕಿರಿಕಾಗಿರುತ್ತೆ. ಆ ಸಂದರ್ಭದಲ್ಲಿ ವಿಡಿಯೋ ಮಾಡ್ತಾ ಇದ್ದಂತ ಆಟೋ ಚಾಲಕನಿಗೆ ಹಿಗ್ಗ ಮುಗ್ಗ ಚಪ್ಪಲಿಯಲ್ಲಿ ಬಾರಿಸಿದಂತಹ ಪ್ರಕರಣ ಏನಿದೆ, ಆ ವಿಚಾರವಾಗಿ ವಿಚಾರಣೆ ನಡೆಸಲಾಗಿದೆ. ಬೆಳ್ಳಂದೂರು ಠಾಣೆಗೆ ಕರೆಸಿ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ಗಾಡಿ ಟಚ್ ಆಯಿತು ಅಂತ ಬಿಹಾರದ ಮಹಿಳೆ ಕಿರಿಕನ್ನ ಮಾಡಿದ್ಲು. ಬೆಂಗಳೂರಿನ ಬೆಳ್ಳಂದೂರು ಸರ್ಕಲ್ನಲ್ಲಿ ಈ ಘಟನೆ ನಡೆದಿತ್ತು. ಮಹಿಳೆ ಥಳಿಸೋದನ್ನ ಆ ಚಾಲಕ ವಿಡಿಯೋ ಮಾಡಿಕೊಂಡಿದ್ದ. ಚಪ್ಪಲಿಯಿಂದ ಥಳಿಸಿದ ದೃಶ್ಯ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿತ್ತು.
ಸ್ಕೂಟರ್ನಲ್ಲಿ ಬರ್ತಾ ಇದ್ದಂಥ ಮಹಿಳೆ ಗಾಡಿಗೆ ಆಟೋ ಟಚ್ ಆಗಿದೆ. ವಾಗ್ವಾದದ ಸಂದರ್ಭದಲ್ಲಿ ಅದನ್ನು ವಿಡಿಯೋ ಮಾಡ್ಕೊಳ್ತಾ ಇರ್ತಾನೆ ಆಟೋ ಚಾಲಕ. ಆಗ ಆ ಮಹಿಳೆ ಚಪ್ಪಲಿಯಲ್ಲಿ ಹಿಗ್ಗ ಮುಗ್ಗ ಹೊಡೆದಿರ್ತಾಳೆ. ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈಗ ಆ ಮಹಿಳೆಯನ್ನ ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದ್ದಾರೆ ಪೊಲೀಸರು.
ಏನಿಲ್ಲ ಅಣ್ಣ, ನಾನು ರೈಟ್ ಅಲ್ಲಿ ಹೋಗ್ತಿದ್ದೆ, ಲೆಫ್ಟ್ ಅಲ್ಲಿ ಅವ್ರು ಹೋಗ್ತಿದ್ರು. ಗಾಡಿ ಏನ್ ಟಚ್ ಆಗಿತ್ತಿಲ್ಲ, ಪಕ್ಕದಲ್ಲೇ ಹೋಗ್ತಾ ಇತ್ತು. ಪಕ್ಕದಲ್ಲಿ ಹೋದೆ ಅದ್ ನಿಜ. ಗಾಡಿ ಬಟ್ಟೆಗೂ ಕೂಡ ಟಚ್ ಆಗಿಲ್ಲ. ಸುಮ್ನೆ ಏಕೆ ಏಕೆ ಕಿರಿಚ್ಕೊಂಡ್ಲು ಕಿರಿಚ್ಕೊಂಡ್ಲು ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸ್ದೆ. ನಿಲ್ಸಿದ ತಕ್ಷಣ ಬಂದು ಮಾಡೋದು ಹೋದ್ಲು. ಏನಕ್ಕೆ ಬೈತಿದೆ ಅಂತ ಕೇಳೋದು, ಚಪ್ಪಲಿ ಹೊಡಿತೀನಿ ಅಂದ್ರೆ ಏನ್ ಹೊಡಿತೀಯ ಅಂದೆ. ಅಷ್ಟೊತ್ತಿಗೆ ಚಪ್ಪಲಿ ಹೊಡೆದು ಆಮೇಲೆ ಇವನು ವಿಡಿಯೋ ಮಾಡ್ಕೊ ಅಂತ ಆಮೇಲೆ ವಿಡಿಯೋ ಮಾಡ್ತೀನಿ.
ನೋಡಿ, ಯಾಕೆ ಅಂದ್ರೆ ಇವತ್ತು ಲೇಡೀಸ್ ಮೇಲೆ ಏನೇ ಮಾಡಿದ್ರು ಏನೋ ನಾವು ವಿಡಿಯೋ ಮಾಡಿಲ್ಲ ಅಥವಾ ಸಾಕ್ಷಿ ಪುರಾವೆ ಇಲ್ಲ ಅಂದ್ರೆ ಇವ್ರು ಇಷ್ಟೊತ್ತು ಒಳಗ್ ಕೂರಿಸ್ಬಿಟ್ಟಿರೋರು.
ಏನಿಲ್ಲ ಅಣ್ಣ, ನಾನು ರೈಟ್ ಅಲ್ಲಿ ಹೋಗ್ತಿದ್ದೆ, ಲೆಫ್ಟ್ ಅಲ್ಲಿ ಅವ್ರು ಹೋಗ್ತಿದ್ರು. ಗಾಡಿ ಏನ್ ಟಚ್ ಆಗಿತ್ತಿಲ್ಲ, ಪಕ್ಕದಲ್ಲೇ ಹೋಗ್ತಾ ಇತ್ತು. ಪಕ್ಕದಲ್ಲಿ ಹೋದೆ ಅದ್ ನಿಜ. ಗಾಡಿ
ಯುವತಿ ಕಣ್ಣೆದುರೇ ಇದ್ರೂ ಬಸ್ ಹತ್ತಿಸಲು ಯತ್ನಿಸಿರುವಂತಹ ಘಟನೆ ನಡೆದಿದೆ. ಬೆಂಗಳೂರಲ್ಲಿ ಬಿಎಂಟಿಸಿ ಬಸ್ ಚಾಲಕನಿಂದ ಈ ಕೆಲಸ ಆಗಿದೆ. ಯುವತಿ ಕಣ್ಣೆದುರೇ ಇದ್ರೂ ಕೂಡ ಬಸ್ ಹತ್ತಿಸೋದಕ್ಕೆ ಬೆಂಗಳೂರಲ್ಲಿ ಬಿಎಂಟಿಸಿ ಬಸ್ ಚಾಲಕ ಯತ್ನಿಸಿದ್ದಾನೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಯುವತಿಯ ಪ್ರಾಣಕ್ಕೆ ಕುತ್ತು ಬರ್ತಾ ಇತ್ತು. ಮೇ ಇಪ್ಪತ್ಮೂರರ ಸಂಜೆ ಐದು ನಲವತ್ತಕ್ಕೆ ನಡೆದಿರುವಂತಹ ಭಯಾನಕ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಸಂಚಾರ ವೇಳೆ ಕಾರ್ನಲ್ಲಿದ್ದಂಥ ಯುವತಿ ಮತ್ತು ಪ್ರಶಾಂತ್ ಕಿತ್ತಾಡ್ತಾ ಇದ್ರು. ಚಾಲಕನನ್ನ ಪ್ರಶ್ನೆ ಮಾಡೋದಕ್ಕೆ ಕಾರ್ನಿಂದ ಯುವತಿ ಇಳಿದಿದ್ದಾಳೆ. ಆ ಸಂದರ್ಭದಲ್ಲಿ ಆ ಯುವತಿಯ ಮೇಲೆ ಬಸ್ ಹತ್ತಿಸೋದಕ್ಕೆ ಯತ್ನಿಸಿದ್ದಾನೆ. ಬಿಎಂಟಿಸಿ ಡ್ರೈವರ್ ಪ್ರಶಾಂತನ್ನ ಸಸ್ಪೆಂಡ್ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಜೀವಕ್ಕೆ ಅಪಾಯ ಆಗ್ತಾ ಇತ್ತು. ಯಾಕೆ ಏನು ಸಹಜವಾಗಿ ಈ ಬೆಂಗಳೂರಲ್ಲಿ ಈ ಥರದ್ದೆಲ್ಲ ನಡೀತಾ ಇರತ್ತೆ. ಹೇಳಿ ಕೇಳಿ ಟ್ರಾಫಿಕಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲೇ ರೋಡ್ ಮಧ್ಯದಲ್ಲೇ ನಿಲ್ಲಿಸಿ ಅಲ್ಲೇ ಜಗಳ ಮಾಡ್ತಾ ಇರ್ತಾರೆ. ಆಗ ನಡೆದಿರುವಂಥ ಘಟನೆ ಇದು. ಟ್ಯಾಂಕರ್ ಹರಿದು ರಸ್ತೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮೂರು ಜನ ಸಾವನ್ನಪ್ಪಿರುವಂತಹ ಘಟನೆ ಕಿತ್ತೂರು ತಾಲೂಕಿನ ಇಟಗಿ ಕ್ರಾಸ್ನಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಇಟಗಿ ಕ್ರಾಸ್ನಲ್ಲಿ ಈ ದುರ್ಘಟನೆ ನಡೆದಿದೆ. ಮೂರು ಜನ ಮೃತಪಟ್ಟಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಪುಣೆ ಬೆಂಗಳೂರು ಹೆದ್ದಾರಿಯಲ್ಲಿ ನಾಲ್ಕು ಜನ ಕೂಲಿ ಕಾರ್ಮಿಕರ ಮೇಲೆ ಏಕಾಏಕಿ ಟ್ಯಾಂಕರ್ ಹರಿದಿದೆ. ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮತ್ತೊಬ್ಬ ಕಾರ್ಮಿಕನ ಸ್ಥಿತಿ ಬಹಳ ಗಂಭೀರವಾಗಿದೆ ಅಂತೇಳಿ ಗೊತ್ತಾಗಿದೆ. ಕಲಬುರಗಿಯಿಂದ ಕೆಲಸಕ್ಕೆ ಅಂತೇಳಿ ಬೆಳಗಾವಿಗೆ ಈ ಕಾರ್ಮಿಕರು ಬಂದಿರ್ತಾರೆ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ದಿನಗೂಲಿ ಕೆಲಸವನ್ನ ಮಾಡ್ತಾ ಇದ್ರು. ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ಟ್ಯಾಂಕರ್ ಹರಿದಿದೆ. ಪರಿಣಾಮ ನಾಲ್ಕು ಜನರ ಪೈಕಿ ಮೂರು ಜನ ಸ್ಪಾಟಲ್ಲೇ ಮೃತಪಟ್ಟಿದ್ದಾರೆ. ದೃಶ್ಯದಲ್ಲಿ ನಾವೇನು ಗಮನಿಸ್ತಾ ಇದ್ದೀವಿ, ಮೂರು ಜನ ಸ್ಪಾಟಲ್ಲೇ ಮೃತಪಟ್ಟಿದ್ದಾರೆ. ಮತ್ತೊಬ್ಬ ಕಾರ್ಮಿಕನಿಗೆ ಗಂಭೀರವಾದಂಥ ಗಾಯ ಆಗಿದೆ ಅಂತೇಳಿ ಗೊತ್ತಾಗಿದೆ. ಆತನ ಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ಬೆಳಗಾವಿಯ ಇಟಗಿ ಕ್ರಾಸ್ನಲ್ಲಿ ನಡೆದಿರುವಂಥ ಘಟನೆ ಇದು. ದಿನಗೂಲಿ ಕೆಲಸ ಮಾಡ್ತಾ ಇದ್ರು ಕಾರ್ಮಿಕರು, ಆಗ ಈ ದುರ್ಘಟನೆ ಸಂಭವಿಸಿದೆ. ಪ್ರಶಾಂತ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಪ್ರಶಾಂತ್, ರಾಷ್ಟ್ರೀಯ ಹೆದ್ದಾರಿ ಕೆಲಸ ಮಾಡ್ತಾ ಇದ್ದಂಥ ದಿನಗೂಲಿ ಕಾರ್ಮಿಕರ ಮೇಲೆ ಟ್ಯಾಂಕರ್ ಹರಿದಂಥ ಪರಿಣಾಮ ಮೂರು ಜನ ಮೃತಪಟ್ಟಿದ್ದಾರೆ. ಓರ್ವ ಕಾರ್ಮಿಕನ ಸ್ಥಿತಿ ಗಂಭೀರವಾಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಆತನ ಸ್ಥಿತಿ ಹೇಗಿದೆ ಈಗ, ಏನೆಲ್ಲ ಡೀಟೇಲ್ಸ್ ಇದೆ?
ಆ ಖಂಡಿತ ಪ್ರಭುದೇವ್, ಏನಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಕೆಲಸ ಮಾಡುತ್ತಿದ್ದ ಕಾರ್ಮಿಕರ ಮೇಲೆ ರಭಸವಾಗಿ ಬಂದಂತ ಟ್ಯಾಂಕರ್ ಏನು ಹರಿದೇನು ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಇಟಗಿ ಕ್ರಾಸ್ ಬಳಿ ನಡೆದಿರುವಂತದ್ದು. ಮೃತದ ಏನು ಮೂವರು ಮೃತ ದುರ್ದೈವಿಗಳೆಂದರೆ ರಮೇಶ್, ರಾಮಚಂದ್ರ, ರಾಮನ ಮೃತ ದುರ್ದೈವಿಗಳೆಂದು ಸಹ ಇಲ್ಲಿ ತಿಳಿದು ಬಂದಿರುವಂತದ್ದು. ಲಕ್ಷ್ಮೀಬಾಯಿ, ಅನುಶ್ರೀ, ಭೀಮಾಬಾಯಿ ಅಂತಂದ್ರೆ ಈ ಮೂವರು ಮಹಿಳೆಯರಿಗೂ ಸಹ ಬಹಳಷ್ಟು ಗಾಯಗಳು ಸಹ ಆಗಿರುವಂತದ್ದು. ಏನು ಮೃತರು ಹಾಗೂ ಗಾಯಗಳು ಏನಿದ್ದಾರೆ ಕಲಬುರಗಿ ಮೂಲದವರೊಂದು ಸಹ ಇದೀಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಏನು ಇವರು ಕಲಬುರಗಿಯಿಂದ ಬೆಳಗಾವಿಗೆ ಏನು ರಾಷ್ಟ್ರೀಯ ಪ್ರಾಧಿಕಾರ ಹೆದ್ದಾರಿಗೆ ಕೆಲಸಕ್ಕೆ ಬರ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಧಾರವಾಡದಿಂದ ಏನು ಬೆಳಗಾವಿಗೆ ಆಗಮಿಸುತ್ತಿರುವ ಸಂದರ್ಭದಲ್ಲಿ ವೇಗವಾಗಿ ಬಂದಂತ ಟ್ಯಾಂಕರ್ ಹರಿದ ಪರಿಣಾಮ ಸ್ಥಳದಲ್ಲೇ ಏನು ಮೂವರು ಸಹ ಸಾವನ್ನಪ್ಪಿರುವಂತದ್ದು, ಮೂವರಿಗೆ ಗಂಭೀರ ಗಾಯಗಳು ಸಹ ಇಲ್ಲಿ ಆಗ್ತಾ ಇರುವಂತದ್ದು. ಸ್ಥಳಕ್ಕೆ ಕಿತ್ತೂರು ಪೊಲೀಸರು ಸಹ ಭೇಟಿ ನೀಡಿ ಪರಿಶೀಲನೆ ಸಹ ನಡೆಸ್ತಾ ಇರುವಂತದ್ದು. ಸ್ಥಳದಲ್ಲಿ ಏನು ಇನ್ನುಳಿದ ಕಾರ್ಮಿಕರಿದ್ದಾರೆ, ಅವರಿಂದ ಆಕ್ರ ಆಕ್ರಂದನ ಸಹ ಇಲ್ಲಿ ಮುಗಿಲು ಮುಟ್ಟಿರುವಂತದ್ದು ಪ್ರಭುದೇವ್.
ಅಂದ್ರೆ ಪ್ರಶಾಂತ್, ಅಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಏನು ಮುಂಜಾಗ್ರತಾ ಕ್ರಮಗಳು ತೆಗೆದುಕೊಂಡ್ರಲ್ವಾ, ಹೇಗೆ ಅಂತ?
ಆ ಪ್ರಭುದೇವ್, ಏನಂತಂದ್ರೆ ಇದು ಟ್ಯಾಂಕರ್ ಏನಂತಂದ್ರೆ ಆಯಿಲ್ ಸೋರಿಕೆಯಿಂದ ಈ ಒಂದು ಘಟನೆ ಸಂಭವಿಸಿದೆ ಎಂಬುದು ಸಹ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಟ್ಯಾಂಕರ್ ಸಹ ಏನು ಹರಿದ ಪರಿಣಾಮ ಏನು ವ್ಯಕ್ತಿಗಳ ಮೇಲೆ ಟ್ಯಾಂಕರ್ ಸಹ ಏನು ರಸ್ತೆ ಬದಿಗೆ ಸಹ ಇಲ್ಲಿ ಉರುಳಿರುವಂತಹ ಮಾಹಿತಿ ಸಹ ಇದೀಗ ಲಭ್ಯ ಆಗ್ತಾ ಇರುವಂತದ್ದು. ಮುಂಜಾಗ್ರತಾ ಕ್ರಮ ಸಾಕಷ್ಟು ರೀತಿ ಹೋದ್ರು ಸಹ ಟ್ಯಾಕ್ಟರ್ ಏನು ಟ್ಯಾಂಕರ್ ವಾಹನದ ಚಾಲಕನ ನಿರ್ಲಕ್ಷ್ಯವೇ ಈ ಒಂದು ಘಟನೆಗೆ ಕಾರಣ ಎಂಬುದು ಸಹ ಇಲ್ಲಿ ತಿಳಿದು ಬಂದಿರುವಂತದ್ದು. ಒಟ್ಟಾರೆಯಾಗಿ ನೋಡ್ಬೇಕಂದ್ರೆ ಕೂಲಿ ಕಾರ್ಮಿಕರು ದುಡಿಯೋದಕ್ಕೆ ಬಂದಿದ್ರು. ಇದು ಒಂದು ಸಾಯಿಲಿ ಸಾವನ್ನಪ್ಪಿರುವುದು ಸಹ ಒಂದು ದುರಂತದ ಸಂಗತಿ ಅಂತಾನೆ ಹೇಳ್ಬೋದು ಪ್ರಭುದೇವ್.
Thank you Prashant. ರಾಜ್ಯದಲ್ಲಿ ಕೊರೋನಾ ಆರ್ಭಟಿಸ್ತಾ ಇದೆ. ಕೊರೋನಾ ವಿಚಾರದಲ್ಲಿ ಹೆಚ್ಚಿನ ಬದಲಾವಣೆ ಏನೂ ಇಲ್ಲ ಅಂತ ಬೆಂಗಳೂರಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಈ ಹಿಂದೆ ಏನ್ ಸೂಚನೆ ಕೊಟ್ಟಿದ್ವೋ ಅದೇ ನಿಯಮ ಈಗ ಜಾರಿಯಲ್ಲಿರುತ್ತೆ. ವೈರಸ್ ಬಹಳ ಅಪಾಯಕಾರಿ ಅಲ್ಲ ಅಂತೇಳಿ ಕೇಂದ್ರ ಕೂಡ ಹೇಳಿದೆ. ಅಂದ್ರೆ ಅಷ್ಟೊಂದೇನು ಪರಿಣಾಮಕಾರಿಯಾಗಿಲ್ಲ, ಸೊ ಏನ್ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಕೊರೋನಾ ಸಣ್ಣ ಪ್ರಮಾಣದಲ್ಲಿ ತೊಂದರೆ ಆಗಬಹುದು, ಇದರ ಹೊರತಾಗಿ ಅಪಾಯಕಾರಿ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಜನ ಭಯಭೀತರಾಗುವಂತ ಅವಶ್ಯಕತೆ ಇಲ್ಲ ಅಂತ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರು ಎಚ್ಚರದಿಂದ ಇರಬೇಕು. ಅಂದರೆ ಇಮ್ಯುನಿಟಿ ಪವರು, ಯಾರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ, ಆಮೇಲೆ ಬೇರೆ ಬೇರೆ ಕಾಯಿಲೆ ಏನಿರುತ್ತೆ ಅಂಥವರಿಗೆ ಇದು ಸಮಸ್ಯೆ ಉಂಟು ಮಾಡುತ್ತೆ. ಹೀಗಾಗಿ ಅಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಷ್ಟೇ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಏನಿಲ್ಲ, ಕರೋನಾದು ಕೂಡ ಅಷ್ಟೇ. ಈಗೆಲ್ಲ ನಾವು ಕೆಲವು ಅಡ್ವೈಸರಿ ಕೂಡ ಕೊಟ್ಟಿದ್ದೀವಿ. ಅದರಿಂದ ಈಗೇನಿದೆ ಅಷ್ಟೇ, ಇದಕ್ಕೆ ಇನ್ನೇನು ವಿಶೇಷವಾಗಿ ಇನ್ನೇನು ಹೇಳುವಂಥದ್ದು ಏನಿಲ್ಲ ಸದ್ಯಕ್ಕಂತೂ. ಪ್ರಿಕಾಷನ್ಸ್ ಅಷ್ಟೇ ಇರುವಂಥದ್ದು. ಏನು ನಾನು ಮೊನ್ನೆ ನಿನ್ನೆ ಮೊನ್ನೆ ಎಲ್ಲ ಏನೇನು ಹೇಳಿದೀವಿ ಅಷ್ಟೇ ಪ್ರಿಕಾಷನ್ಸ್ ಇಲ್ಲಿ ಇರ್ತದೆ. ಇದು ಕೇಂದ್ರ ಸರ್ಕಾರ ಕೂಡ ಇದು ಬಹಳ ಅಪಾಯಕಾರಿ ಅಲ್ಲ ಅಂತ ಕೇಂದ್ರ ಸರ್ಕಾರ ಕೂಡ ಸ್ಪಷ್ಟವಾಗಿ ಅವರು ಮೆಸೇಜ್ ಕಳಿಸಿದ್ದಾರೆ. ಇದು ಅಪಾಯಕಾರಿ ಅಲ್ಲ, ಅಂದ್ರೆ ಇದು ಸಣ್ಣ ಪ್ರಮಾಣದಲ್ಲಿ ಮಾತ್ರ ಅವರಿಗೆ ಕೆಲವು ಜನ ತೊಂದರೆ ಆಗ್ಬೋದು ಅಂತ ಹೇಳಿ ಅವರ ಒಂದು ವಿಶ್ಲೇಷಣೆ ಕೂಡ ಅದೇ ಆಗಿರೋದ್ರಿಂದ ಜನ ಭಯಭೀತರಾಗುವಂತ ಅವಶ್ಯಕತೆ ಇಲ್ಲ. ಯಾರಿಗೆ ಇಮ್ಯುನಿಟಿ ಕಮ್ಮಿ ಇರ್ತದೆ ಅವ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಅದು ಬೇರೆ ಬೇರೆ ರೋಗಗಳಿದ್ದಾಗ ಅವಾಗ ಇದು ಒಂದು ಅವ್ರಿಗೆ ಸಮಸ್ಯೆ ಆಗ್ತದೆ. ಆ ಕಾರಣದಿಂದ ಕೋಮಾರ್ಬಿಡಿಟೀಸ್ ಏನಿರ್ತದೆ ಅಂಥವ್ರು ಹುಷಾರಾಗಿರ್ಬೇಕು. ಏನಿಲ್ಲ, ಕರೋನಾದು ಕೂಡ ಅಷ್ಟೇ. ಈಗೆಲ್ಲ ನಾವು ಕೆಲವು
ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಸುರೇಶ್ ಬಾಬು ಅವರು ಭೇಟಿ ಮಾಡಿದ್ದಾರೆ. ಜೆಡಿಎಲ್ಪಿ ನಾಯಕರಾದಂಥ ಸುರೇಶ್ ಬಾಬು ಅವರು ಎಚ್ ಡಿ ಕೆ ಅವರನ್ನ ಮೀಟ್ ಮಾಡಿದ್ದಾರೆ. ದೆಹಲಿಯಲ್ಲಿ ಭೇಟಿಯಾಗಿ ಸುರೇಶ್ ಬಾಬು ಎಚ್ ಡಿ ಕೆ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ. ರಾಜ್ಯದಲ್ಲಿ ಭಾರೀ ಮಳೆಯಿಂದಾಗಿ ಹಲವು ಅವಾಂತರ ಸೃಷ್ಟಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಮಾತುಕತೆಯನ್ನು ನಡೆಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಿದೆ. ಜೆಡಿಎಸ್ ನಾಯಕರಿಗೆ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡೋದಕ್ಕೆ ತಂಡಗಳನ್ನು ಕೂಡ ರಚನೆ ಮಾಡಲಾಗಿದೆ. ಅದರ ಜೊತೆಗೆ ಮಳೆಯಿಂದ ಮೃತಪಟ್ಟಂತ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಆ ಪರಿಶೀಲನಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಮಳೆಯಿಂದಾಗಿ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಹಾಗಾಗಿ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನ ಕೊಡಬೇಕು, ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಬೇಕು, ವರದಿಯನ್ನ ಸಲ್ಲಿಸಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.